ನರೇಗಾ ಯೋಜನೆಯಡಿ ಭ್ರಷ್ಟಾಚಾರ ತನಿಖೆಗೆ ಒತ್ತಾಯ. ಸಿಂಧನೂರು ತಾಲೂಕಿಗೆ ಒಳಪಡುವ ಎಲ್ಲ ಗ್ರಾಮ ಪಂಚಾಯಿತಿಗಳ ನರೇಗಾ ಯೋಜನೆಯಲ್ಲಿ ಪರ್ಸೆಂಟೇಜ್ ದಂಧೆಗಿಳಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೃಷಿ ಕೂಲಿ ಕಾರ್ಮಿಕರ ಹೋರಾಟ ಸಮಿತಿಯಿಂದ ತಾಲೂಕು ಪಂಚಾಯಿತಿಯಲ್ಲಿ ಪ್ರತಿಭಟನೆ ನಡೆಸಿತು. ತಾಲೂಕು ಪಂಚಾಯಿತಿ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಅಲಂಬಾಷ ಅವರಿಗೆ ಮನವಿ ಸಲ್ಲಿಸಿ ಹೋರಾಟ ಪ್ರಧಾನ ಸಂಚಾಲಕ ಮೌನೇಶ ಜಲವಾಡಗಿ ಮಾತನಾಡಿದರು. ನರೇಗಾ ಯೋಜನೆಯಡಿ ಕೋಟ್ಯಾಂತರ ರೂಪಾಯಿ ಕಾಮಗಾರಿ ಮಾಡಲಾಗಿದ್ದು, ಜನವರಿ 31, 2025ರಂದು ಸಾಮಗ್ರಿ ವೆಚ್ಚದ ಹಣ ಬಿಡುಗಡೆಯಾಗಿದ್ದು, ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಮತ್ತು ಸಂಸ್ಥೆದಾರರಿಗೆ ಸಾಮಗ್ರಿ ವೆಚ್ಚದ ಹಣವನ್ನು ಸಂದಾಯ ಮಾಡುವಾಗ 1 ಲಕ್ಷಕ್ಕೆ 35,000ದಿಂದ 40,000 ಪರ್ಸೆಂಟೇಜ್ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬರುತ್ತಿದೆ. ಅದರಲ್ಲೂ ಸಾಮಗ್ರಿ ವೆಚ್ಚಕ್ಕಷ್ಟೇ ಅಲ್ಲದೆ ಕೂಲಿ ವೆಚ್ಚದಲ್ಲೂ ಪರ್ಸೆಂಟೇಜ್ ಪೀಕುತ್ತಿದ್ದಾರೆ ಎನ್ನುವಂತಹ ಆರೋಪಗಳು ಬಲವಾಗಿ ಕೇಳಿಬರುತ್ತಿರುವುದರಿಂದ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನರೇಗಾ ಯೋಜನೆಯ ಕಿರಿಯ ಅಭಿಯಂತರರು ಇದರ ಕಿಂಗ್ ಪಿನ್ಗಳಾಗಿದ್ದು, ಅದರಲ್ಲೂ ಈ ಯೋಜನೆಯ ಕಿರಿಯ ಅಭಿಯಂತರರು ಕಾಮಗಾರಿ ನಿರ್ವಹಿಸಿದವರ ಬಳಿ ಪರ್ಸೆಂಟೇಜ್ ನೀಡುವಂತೆ ಕೂಡ ಒತ್ತಡ ಹಾಕುತ್ತಿದ್ದು, ಕೊಡದೆ ಹೋದರೆ ಅಂತಹ ಕಾಮಗಾರಿಗಳಿಗೆ ಪೇಮೆಂಟ್ ಮಾಡದೆ ಸತಾಯಿಸುತ್ತಾರೆ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟಹಾಕಲು ಸರ್ಕಾರವು ಸೂಕ್ತ ತನಿಖೆ ನಡೆಸಬೇಕು ಹಾಗೂ ಇವರ ಮೇಲೆ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಕ್ರಿಮಿನಲ್ ದೂರು ದಾಖಲಿಸಿ ಸಿಂಧನೂರು ನರೇಗಾ ಯೋಜನೆಯ ಎಲ್ಲ ಅಧಿಕಾರಿಗಳನ್ನು ಹಾಗೂ ತಪ್ಪಿತಸ್ಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಚಾಲಕರಾದ ರಮೇಶ ಶ್ರೀನಿವಾಸ್ ಕ್ಯಾಂಪ್, ದುರ್ಗೇಶ ಕಲಮಂಗಿ, ಚನ್ನಬಸವ ಯಪಲಪರ್ವಿ, ನರಸಪ್ಪ ಬಂಡಿಗೇರ್, ಮಲ್ಲಿಕಾರ್ಜುನ ಯಪಲಪರ್ವಿ, ವೀರೇಶ ಕೆ ಹಂಚಿನಾಳ, ಅಂಬಣ್ಣ ಮಲ್ಲಾಪುರ, ವೀರೇಶ ದಿದ್ದಿಂಗಿ, ವಿರೂಪಾಕ್ಷಿ ಸಸಲಮರಿ, ರಘು ಅಮರಾಪುರ, ಅಲಂಬಾಷ ಬೂದುವಾಳಿ, ಯಮನೂರು ಬಸಾಪುರ, ದುರ್ಗೇಶ ರೌಡಗುಂದ, ಪ್ರಕಾಶ ಮರಿಬಸವ ಮುಂತಾದ ಮುಖಂಡರು ಭಾಗವಹಿಸಿದರು. ವರದಿ ವೆಂಕಟೇಶ ನಾಯಕ, NKS TV4, Sindhanur.
ಬಡವರಿಗೆ ಒಂದು ಮಹತ್ವದ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ಮಾಡಿದೆ. ಈ ಯೋಜನೆ ಬಡವರು ಆಗಿರ್ತಕ್ಕಂಥ ಕಟ್ಟಕಡೆಯ ಅಲ್ಲಿ ಹಳ್ಳಿಯಾಗಿರ್ತಕ್ಕ ವಾಸ ಮಾಡ್ತಕ್ಕಂಥ ಬಡವರು ನಗರ ಪ್ರದೇಶದಲ್ಲಿ ಹೋಗಿ ದುಡಿಯೋಕೆ ಆಗಲ್ಲ, ಮಕ್ಕಳು ಇರ್ತಾವೆ ಅಂತೇಳಿ ಸರ್ಕಾರ ಅವರಿಗಾಗಿ ಒಂದು ಯೋಜನೆ ಜಾರಿ ಮಾಡಿ ಅವರ ಉದ್ಧಾರಕ್ಕಾಗಿ ಅವರ ಕುಟುಂಬ ಬದುಕು ಕಟ್ಕೊಳ್ಳೋಕ್ಕಾಗಿ ಸರ್ಕಾರ ಆ ಯೋಜನೆ ಜಾರಿ ಮಾಡಿದೆ. ಆ ಯೋಜನೆಯಾಗಿ ಸಾಕಷ್ಟು ಅನುದಾನ ಸರ್ಕಾರ ನೀಡ್ತಿದ್ರು. ಇಲ್ಲಿ ತಾಲೂಕ್ ಪಂಚಾಯತಿಯ ಅಧಿಕಾರಿಗಳು ಕುಮ್ಮಕ್ಕಿನಿಂದ ಗ್ರಾಮ ಪಂಚಾಯತಿ ಇರ್ತಕ್ಕಂಥ PDOಗಳು ಜಾಬ್ ಕಾರ್ಡ್ಗಳನ್ನ ಸೃಷ್ಟಿ ಮಾಡಿಕೊಂಡು ತಮಗೆ ಬೇಕಾಗಿರ್ತಕ್ಕಂಥ ವೆಂಡ್ರನ್ನ ಇಟ್ಕೊಂಡು ಸರ್ಕಾರದ ಹಣವನ್ನು ತಮಗೆ ಮನಸ್ಸ ಬಂದಂತೆ ಅನುದಾನ ಬಳಕೆ ಮಾಡಿಕೊಂಡು ಏಜೆನ್ಸಿ ಮುಖಾಂತರ ಸರ್ಕಾರ ಅನುದಾನವನ್ನು ಲೂಟಿ ಮಾಡ್ತಾರೆ. ಇದು ಪರ್ಸೆಂಟೇಜ್ ದಂಧೆ ಮತ್ತು ಬಡವರಿಗೆ ಮಾಡ್ತಕ್ಕಂಥ ಅನ್ಯಾಯ. ಇದರಿಂದ ಸರ್ಕಾರಕ್ಕ ಮತ್ತು ರಾಜಧಾನ ಏನು ಇದೆಯಲ್ವಾ, ರಾಜಧಾನ ಕೂಡ ಸರ್ಕಾರಕ್ಕೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಇದೇ ಅಧಿಕಾರಿಗಳು ಮಾಡ್ತಾರೆ. ಇವರಿಗೆ ಸಾಕಷ್ಟು ಸಂಬಳ ಕೊಡೋದಲ್ಲದೆ ಇವ್ರಿಗೊಂದು ಕಾರು, ಬಂಗ್ಲೆ ಮತ್ತು AC room ಕುಂತ್ಕೊಳ್ಳೋಕೆ ಇಷ್ಟೆಲ್ಲ ಇದ್ರು ಈ ಕಳ್ಳರು ಏನ್ ಮಾಡ್ತಾರೆ, ಕಳ್ಳತನ ಮಾಡ್ತಾ ಇದ್ದಾರೆ. ಕಳ್ಳತನ ಪರ್ಸೆಂಟೇಜ್ ದಂಧೆಗಿಳಿದು ಕಳ್ಳತನ ಮಾಡ್ತಾರೆ. ಇವರಿಗೆ ಸಂಬಳ ಕೊಡ್ತಾ ಇದೆ ಸರ್ಕಾರ, ಇವರಿಗೆ ಓಡಾಡ್ಲಿಕ್ಕೆ ಕಾರ್ ಇದೆ, ಹೊರಗಡೆ ಕುಂತ್ಕೊಳ್ಳೋಕೆ AC chair ಇದೆ. ಆದ್ರೂ ಕೂಲಿ ಕಾರ್ಮಿಕರು ದುಡ್ಡನ್ನ ಕಿತ್ಕೊಂಡ್ ತಿಂತಕ್ಕಂಥದ್ದು, ಅವರು ದೊಡ್ಡ ದುಡ್ಡನ್ನ ಕಳ್ಳತನ ಮಾಡ್ತಕ್ಕಂಥದ್ದು ಈ ಭ್ರಷ್ಟ ಅಧಿಕಾರಿಗಳು ಮಾಡ್ತಕ್ಕಂಥ ದೊಡ್ಡ ಒಂದು ಅವ್ಯವಹಾರ ಇದು. ಇದೇ ತರ ಈಗ ಮೈಕ್ರೋ ಫೈನಾನ್ಸ್ ಕೂಡ ಆಗಿತ್ತು. ಅದೇ ತರ ಸರ್ಕಾರ ಎಚ್ಚೆತ್ತುಕೊಂಡು ಇವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ದಾಖಲಿಸಬೇಕು, ಇಲ್ಲ ಇವರನ್ನ ಅಧಿಕಾರದಿಂದ ಅಮಾನತು ಮಾಡಬೇಕು. ಕೂಲಿ ಕಾರ್ಮಿಕರ ತಗೊಂಡು ಸಾಕಷ್ಟು ಅವ್ರಿಗೆ ಅನ್ಯಾಯ ಮಾಡ್ತಾ ಅವರು ಬಿಸಿಲಲ್ಲಿ ದುಡಿತಕ್ಕಂಥ ವರ್ಗ ಅವರಾದ್ರೆ, ಇವರು ಏಸಲ್ಲಿ ಕುಂತ್ಕೊಂಡು ಅವ್ರ ದುಡ್ಡನ್ನು ತಿಂತಕ್ಕಂಥ ಒಂದು ಭ್ರಷ್ಟ ನೀಚ ಅಧಿಕಾರಿಗಳು ಇಲ್ಲಿ ಪ್ರತಿನಿತ್ಯ ನೋಡ್ತಕ್ಕಂಥದ್ದು. ಇವರಿಗೆ ದಾಖಲೆ ಬೇಕು ಅನ್ನಂಗಿದ್ರೆ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ತನಿಖೆ ಮಾಡಕ್ ಬರಲಿ, ನಾವು ಸೂಕ್ತವಾದ ದಾಖಲಾತಿಗಳನ್ನು ಕೊಟ್ಟು ಸಂಬಂಧಪಟ್ಟ ಅಧಿಕಾರಿ ಎಷ್ಟೆಷ್ಟು ಲಂಚ ತಿಂತಾರೆ, ಎಷ್ಟೆಷ್ಟು ಲಕ್ಷ ದುಡ್ಡು ಲಪಟಾಯಿಸಿದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೇಗಾಗತ್ತೆ? ಇವರೇ ತಿಂತಾ ಇದ್ರೆ, ಕೊಳ್ಳೆ ಹೊಡಿತಿದ್ರೆ ಅಲ್ಲಿ ಅಭಿವೃದ್ಧಿ ಹೇಗೆ ಸಾಧ್ಯ? ಇದು ಸರ್ಕಾರಕ್ಕೆ ಗೊತ್ತಿರಂಗಿಲ್ಲ. ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥ ಅನುದಾನ ಸರ್ಕಾರಕ್ಕೆ ಮೋಸ ಮಾಡೋದಲ್ಲದೆ ಇಲ್ಲಿರ್ತಕ್ಕಂಥ ಜನರಿಗೆ ಕೂಡ ಮೋಸ ಮಾಡ್ತಕ್ಕಂಥದ್ದು. ತಾವು ಸರ್ಕಾರದ ಅನುದಾನವನ್ನು ಸರಿಯಾಗಿ ಮುಟ್ಟಿಸಿದ್ರೆ ಇಷ್ಟೊತ್ತಿಗೆ ಯಾವ ಹಳ್ಳಿಗಳು ಸಿಂಗಾಪುರ ಆಗ್ತಿದ್ವು. ಇವತ್ತು ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಎಷ್ಟೋ ಬಡ ಜನರಿದ್ದಾರೆ. ಇವ್ರು ಮಾಡ್ತಕ್ಕಂಥ ಅನ್ಯಾಯದಿಂದ ಇನ್ನು ಎಷ್ಟೋ ಜನ ಗುಳ್ಳೆ ಹೋಗ್ತಿದ್ದಾರೆ, ನಗರ ಪ್ರದೇಶದಲ್ಲಿ ದುಡಿಯಕ್ಕೆ ಹೋಗ್ತಿದ್ದಾರೆ, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಇರ್ತವೆ. ಇವರು ಸರಿಯಾಗಿ ಅಲ್ಲಿ ಅಭಿವೃದ್ಧಿ ಮಾಡಿದ್ರೆ ಗ್ರಾಮ ಪಂಚಾಯತಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇವರು ಮಾಡಿದ್ರೆ ಇಷ್ಟು ಕಷ್ಟಪಟ್ಟು ಬೆಂಗಳೂರಲ್ಲಿ ಸಾವಿರಾರು ಜನ ಹೋಗಂಗಿಲ್ಲ, ಗುಳ್ಳೆ ಹೋಗಂಗಿಲ್ಲ. ಆದ ಕಾರಣ ದಯವಿಟ್ಟು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ಇಂಥ ದಂಧೆಕೋರರನ್ನು, ಭ್ರಷ್ಟ ಅಧಿಕಾರಿಗಳನ್ನು ನೀವು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಅವ್ರನ್ನ ಅಮಾನತು ಮಾಡಬೇಕು, ಇಲ್ಲ ಗುಂಡಾ ಪಟ್ಟಿಯಲ್ಲಿ ಸೇರಿಸಬೇಕು, ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಇಂಥ ಒಂದು ಕಠಿಣವಾದ ಕಾನೂನುಗಳನ್ನು ಜಾರಿ ಮಾಡಬೇಕಂತ ಹೇಳಿ ನಾವು ಹತ್ತು ಕೈಗಳನ್ನು ಹೇಳ್ತಾ ಇದ್ದೇವೆ.
ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ಇವತ್ತು ನಾವು ಈ ಒಂದು ತಾಲೂಕು ಪಂಚಾಯತ್ ಸಿಂಧನೂರು ಕಚೇರಿ ಮುಂದೆ ಒಂದು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಒಂದು ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀವಿ. ತಮ್ಗೆಲ್ಲರಿಗೂ ಗೊತ್ತಿದೆ ವಿಷಯ ಏನಂತಂದ್ರೆ, ನರೇಗಾ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿ ನಿರ್ವಹಿಸಿದಂಥ ಜನರ ಹತ್ರ ಅದರಲ್ಲಿ ಪರ್ಸೆಂಟೇಜನ್ನು ತೆಗೆದುಕೊಂಡು ಜನರಿಗೆ, ಕೂಲಿ ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವಂಥ ಅಧಿಕಾರಿಗಳು ಎನ್ನುವಂಥ ಪ್ರಮುಖ ವಿಷಯ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಸರ್ಕಾರ 2005ರಲ್ಲಿ ಭಾರತ ಸರ್ಕಾರ ಬಡ ಜನರ ಹೊಟ್ಟೆಯ ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಮತ್ತು ಈ ಭಾರತ ದೇಶದ ಬಡತನವನ್ನು ನಿರ್ಮೂಲನೆ ಮಾಡ್ಬೇಕಂತೇಳಿ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆದಂತಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅನ್ನುವಂತಹ ನರೇಗಾ ಯೋಜನೆ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೊಳಿಸಿ ಅದರಿಂದ ಭಾರತ ದೇಶದ ಅತ್ಯಂತ ಹೀನ ಸ್ಥಿತಿಗಳಿದಂಥ ಕೂಲಿ ಕಾರ್ಮಿಕರು, ರೈತರು, ಕೃಷಿಕರ ಎಲ್ಲ ಜನರ ಹೊಟ್ಟೆ ಹಸಿವನ್ನು ನೀಗಿಸಬೇಕಂತೇಳಿ ಏನು ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ 2005ರಲ್ಲಿ ಭಾರತದ ಕೇಂದ್ರ ಸರ್ಕಾರ ಜಾರಿಗೊಳಿಸ್ತದೆ. ಆ ನಿಟ್ಟಿನಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಆ ಯೋಜನೆ ಬಹಳಷ್ಟು ಜನರ ಗುಳೆ ಹೋಗೋದನ್ನ ತಪ್ಪಿಸಿದೆ, ಬಹಳಷ್ಟು ಜನರ ಬಡತನವನ್ನ ನಿರ್ಮೂಲನೆ ಮಾಡಿದೆ. ಆದ್ರೆ ಅಂತಹ ಯೋಜನೆಗಳನ್ನ ಇವತ್ತು ಏನು ಕೆಟ್ಟ ಭ್ರಷ್ಟ ಅಧಿಕಾರಿಗಳು ಆ ಯೋಜನೆಯನ್ನ ಮೂಲೆಗುಂಪು ಮಾಡುತ್ತಾ ಆ ಯೋಜನೆಯನ್ನ ಹಳ್ಳ ಹಿಡಿಸುವಂತಹ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಯಾಕಪ್ಪ ಅಂತಂದ್ರೆ ತಮ್ಮ ಸ್ವಹಿತಾಸಕ್ತಿಗೋಸ್ಕರ, ತಮ್ಮ ವೈಯಕ್ತಿಕ ಕಾರಣಕ್ಕೋಸ್ಕರ, ತಮ್ಮ ಲಾಭಕ್ಕೋಸ್ಕರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ತಾವೆಲ್ಲರೂ ಗಮನಿಸಿದಿರಿ, ಇವತ್ತು ಏನ್ ನರೇಗಾ ಯೋಜನೆ ಬಹಳಷ್ಟು ಅವ್ಯವಹಾರಕ್ಕೆ ಈಡಾದಂಥ ಯೋಜನೆ ಆಗಿಬಿಟ್ಟಿದೆ. ಯಾಕಂತಂದ್ರೆ ಆ ಯೋಜನೆ ಅವ್ಯವಹಾರ ಅಲ್ಲ, ಆ ಯೋಜನೆಯನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡುವಂಥ ಅಧಿಕಾರಿಗಳ ಆ ಯೋಜನೆಯನ್ನು ಅಳ್ಳಾಡಿಸಿದ್ದಾರೆ, ಅದನ್ನ ಇವತ್ತು ಭ್ರಷ್ಟಾಚಾರಕ್ಕೆ ತಳ್ಳಿದ್ದಾರೆ ಆ ಯೋಜನೆಯನ್ನ. ಆ ನಿಟ್ಟಿನಲ್ಲಿ ಯಾಕಂತಂದ್ರೆ ಏನ್ ಇವತ್ತು ಸಿಂಧನೂರು ತಾಲೂಕಿನಲ್ಲಿ ನಾವು ವಿಶೇಷವಾಗಿ ಸಿಂಧನೂರು ತಾಲೂಕು ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಗ್ರಾಮ ಪಂಚಾಯತಿಗಳ PDO ಮತ್ತು ಸಂಬಂಧಪಟ್ಟಂತಹ ಜೂನಿಯರ್ ಇಂಜಿನಿಯರ್ಗಳು, ಕಿರಿಯ ಅಭಿಯಂತರರು, ಆ ನರೇಗಾ ಯೋಜನೆ ಸಂಬಂಧಪಟ್ಟಂತಹ ಕಿರಿಯ ಅಭಿಯಂತರರು, ಎಲ್ಲ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಇವತ್ತು ಕೆಲಸ ನಿರ್ವಹಿಸಿದಂತಹ ವೆಂಡರ್ದಾರರು ಇರ್ಬೋದು, ಆ ಸಂಸ್ಥೆಯವರು ಇರ್ಬೋದು, ಅಥವಾ ಯಾರು ಕೆಲಸ ನಿರ್ವಹಿಸ್ತಾರೋ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಳ್ಳಿಯ ಜನರು, ಅವ್ರ ಹತ್ರ ಇವತ್ತು ಪರ್ಸೆಂಟೇಜ್ ಅನ್ನ ಅಂದ್ರೆ 1 ಲಕ್ಷ ಕಾಮಗಾರಿ ಇತ್ತಂದ್ರೆ ಆ 1 ಲಕ್ಷಕ್ಕೆ 30,000 ರಿಂದ 40,000 ರೂಪಾಯಿಯನ್ನ ಹಣವನ್ನ ಡಿಮ್ಯಾಂಡ್ ಮಾಡುವಂತಹ ಆರೋಪ ಇವತ್ತು ಗಂಭೀರವಾಗಿ ಕೇಳಿ ಬರ್ತಿದೆ. ಅದರಲ್ಲಿ ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ಆರೋಪಕ್ಕೆ ವಿರೋಧಿಸಿ ಇಂತಹ ಆರೋಪವನ್ನು ಹೊತ್ತುಕೊಂಡಿರುವಂತಹ ಅಧಿಕಾರಿಗಳನ್ನ ತನಿಖೆ ಮಾಡಬೇಕು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ ವಿಶೇಷ ತನಿಖೆ ತಂಡ ರಚನೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಬಹುದೊಡ್ಡ ಪ್ರಮುಖವಾದ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಇವತ್ತು ತಾಲೂಕು ಪಂಚಾಯತ್ ಕಚೇರಿ ಮುಂದೆನೆ ಪ್ರತಿಭಟನೆ ಮಾಡ್ತಿರುವಂತಹ ಪ್ರಮುಖ ಉದ್ದೇಶ. ಈಗಾಗಲೇ ಕಳೆದ 31ನೇ ತಾರೀಕು ಜನವರಿ 31ನೇ ತಾರೀಕು ಮೆಟೀರಿಯಲ್ ಪೇಮೆಂಟ್ ಹೆಸರಿನಲ್ಲಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತಹ ಯೋಜನೆಯಲ್ಲಿ ಒಂದು ಕೂಲಿಕಾರರ ವೆಚ್ಚ ಅಂದರೆ ಲೇಬರ್ ಪೇಮೆಂಟು ಮತ್ತು ಮೆಟೀರಿಯಲ್ ಪೇಮೆಂಟ್ ಅನ್ನುವಂತಹ ಎರಡು ರೀತಿಯ ಪೇಮೆಂಟ್ಗಳು ನರೇಗಾ ಯೋಜನೆಯಲ್ಲಿ ಆಗುವಂಥದ್ದು. ಆದರೆ ಅಧಿಕಾರಿಗಳು ಆ ಮೆಟೀರಿಯಲ್ ಪೇಮೆಂಟ್ನ ಹೆಸರಿನಲ್ಲಿ 1 ಲಕ್ಷಕ್ಕೆ 30,000 ರಿಂದ 40,000 ರೂಪಾಯಿ ಪರ್ಸೆಂಟೇಜನ್ನು ಕೇಳ್ತಾ ಇರುವಂಥದ್ದು ನಾವೆಲ್ಲರೂ ನಾಚಿಕೆ ಪಡುವಂಥದ್ದು, ಇಡೀ ಅಧಿಕಾರಿ ವರ್ಗವೇ ತಲೆ ತಗ್ಗಿಸುವಂಥ ಕೆಲಸ. ಹಾಗಾಗಿ ಇವತ್ತು ಕೆಲಸ ಮಾಡಿರುವಂತಹ ಕಾಮಗಾರಿಯನ್ನು ನಿರ್ವಹಿಸಿದಂತಹ ಸಂಸ್ಥೆಯವರಾಗಿರ್ಬೋದು, ವೆಂಡರ್ ಇರ್ಬೋದು, ಆ ವೆಂಡರ್ ನೆಪ ಮಾತ್ರಕ್ಕೆ ಮಾತ್ರ ವೆಂಡರ್ ಆಗಿರ್ತೇನೆ ಹೊರತು ಅದು ನಿಜವಾದ ಕಾಮಗಾರಿ ನಿರ್ವಹಿಸಿದಂಥದ್ದಲ್ಲ. ಯಾಕಂತಂದ್ರೆ ವೆಂಡರ್ ಎಲ್ಲೋ ಕಾಂಟ್ರಾಕ್ಟ್ದಾರ, ವೆಂಡರು ಸಂಸ್ಥೆಯ ಎಲ್ಲೋ ಕುಂತ್ಕೊಂಡು ತನ್ನ ಹೆಸರಿಗೆ ಅಗ್ರಿಮೆಂಟ್ ಮಾಡಿಕೊಳ್ತಾನೆ. ಆದರೆ ಪಂಚಾಯತ್ ವ್ಯಾಪ್ತಿ ಒಳಪಡುವಂಥ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಜನರಿರ್ಬೋದು, ಆ ಕಾಮಗಾರಿಯನ್ನು ನಿರ್ವಹಿಸುವಂಥದ್ದು. ಆ ಕಾಮಗಾರಿ ನಿರ್ವಹಿಸಿದಂಥವರಿಗೆ ಪಿನ್ಗಳಾಗಿ, ಕಿಂಗ್ ಪಿನ್ಗಳಾಗಿ ಬ್ರೋಕರ್ಗಳಾಗಿ ಇವತ್ತು ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ಯಾಕಂತಂದ್ರೆ ವೆಂಡರ್ದಾರ ತನಗೆ ಪೇಮೆಂಟ್ ಆದದ್ದನ್ನ ಕೆಲಸ ನಿರ್ವಹಿಸಿದವರಿಗೆ ಕೊಡಬೇಕಾದ್ರೆ ಹಣವನ್ನ ಅದರಲ್ಲಿ ಲಕ್ಷಕ್ಕೆ 30-40 ಸಾವಿರ ರೂಪಾಯಿ ಪರ್ಸೆಂಟೇಜ್ ಅನ್ನ ಕೇಳುವಂಥದ್ದು ಅದು ಇಂಜಿನಿಯರ್ಗಳು ಮತ್ತು PDOಗಳು ಮಾಡ್ತಾ ಇದ್ದಾರೆ ಇವತ್ತು ಸಿಂಧನೂರು ತಾಲೂಕಿನಲ್ಲಿ. ಯಾಕಂತಂದ್ರೆ ಇಡೀ ಜನರಲ್ ಆಗಿ ಹೇಳ್ಬೇಕಂತಂದ್ರೆ ಇವತ್ತು ಜೋಳಗೇರಿ ಪಂಚಾಯತಿಯವರು ಇರ್ಬೋದು, ರಾಗಲಪುರಿ ಪಂಚಾಯತಿಯವರು ಇದ್ದಾರೆ, ಹೊಸಳ್ಳಿ ಪಂಚಾಯತಿಯವರು ಇದ್ದಾರೆ ಮತ್ತು ಜಾರ್ಯಾಳ ಪಂಚಾಯತಿಯವರು ಇದ್ದಾರೆ, ಇನ್ನಿತರ ಸಾಕಷ್ಟು ಗ್ರಾಮ ಪಂಚಾಯತಿ ಜನರು, ಕೂಲಿ ಕಾರ್ಮಿಕರು, ಬಡವರು, ಎಲ್ಲಾ ಜನರು ನಾವಿವತ್ತು ಬಂದಿದ್ದೀವಿ. ಎಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಈ ಒಂದು ಅಕ್ರಮ ಮತ್ತು ಹಗರಣ ನಡೀತಾ ಇದೆ. ಹಾಗಾಗಿ ಎಲ್ಲ ಭ್ರಷ್ಟಾಚಾರವನ್ನು, ಹಗರಣವನ್ನು ವಿರೋಧಿಸಿ ನಾವು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತು ಸಂಬಂಧಪಟ್ಟಂತ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾವು ಈ ಒಂದು ಕಾಮಗಾರಿಗಳೆಲ್ಲ ಪರ್ಸೆಂಟೇಜ್ ತೆಗೆದುಕೊಳ್ಳುತ್ತಿರುವಂತಹ ಕಿರಿಯ ಅಭಿಯಂತರರು, ಜೂನಿಯರ್ ಇಂಜಿನಿಯರ್ಗಳು ಮತ್ತು PDOಗಳು, ಎಲ್ಲ PDOಗಳು ಇಂಜಿನಿಯರ್ಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ನಾವು ಆರೋಪ ಮಾಡ್ತಿದ್ದೀವಿ ಅಂತಂದ್ರೆ ಅದು ನಮ್ಮ ಹತ್ರ ದಾಖಲೆಗಳು ಇದಾವೆ. ನೀವು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರಬೇಕು, ಪ್ರತಿ ನಮ್ಮ ತಾಲೂಕಿಗೆ ಒಳಪಡುವಂಥ ವ್ಯಾಪ್ತಿಗೆ ಒಳಪಡುವಂಥ ಎಲ್ಲ ಗ್ರಾಮ ಪಂಚಾಯತಿಗೆ ಬರಬೇಕು. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಬಂದರೆ ನಾವು ನಮಗೆ ಜೋಳಗೇರಿ ಪಂಚಾಯತಿ, ರಾಗಲಪುರ ಪಂಚಾಯತಿ, ಹೊಸಳ್ಳಿ ಪಂಚಾಯತಿ, ವಿರುಪಾಪುರ ಪಂಚಾಯತಿ, ಇನ್ನಿತರ ಸಾಕಷ್ಟು ಪಂಚಾಯತಿಯಲ್ಲಿ ನಮ್ಮ ಜೊತೆಗೆ ಇರೋ ಕೆಲಸ ಮಾಡಿದಂಥ ಸ್ನೇಹಿತರು ಇದ್ದಾರೆ, ನಮ್ಮ ಜೊತೆ ಕೆಲಸ ಮಾಡಿದಂಥ ಕಾರ್ಮಿಕರು, ರೈತರು ಇದ್ದಾರೆ. ಅವರೆಲ್ಲರೂ ತಾವು ಮಾಡಿದಂಥ ಕಾಮಗಾರಿಗಳಿಗೆ ಪರ್ಸೆಂಟೇಜನ್ನು ಕೊಟ್ಟಿರುವಂಥ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ತಾವೆಲ್ಲರೂ ತಾಲೂಕು ಪಂಚಾಯತ್ ಅಧಿಕಾರಿಗಳು ಸ್ಥಾನಿಕವಾಗಿ ಭೇಟಿ ನೀಡಬೇಕು. ಅಲ್ಲಿ ನಾವು ದಾಖಲೆ ಸಮೇತ ಪರ್ಸೆಂಟೇಜ್ ಕೊಟ್ಟಿರುವಂತಹ ಆಧಾರವನ್ನು ನಾವು ನಿಮಗೆ ಕೊಡ್ತೇವೆ ಅನ್ನೋದನ್ನ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಗೆ ಕೂಡ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸ್ತೇವೆ ಮತ್ತು ತಮ್ಮ ಅಧಿಕಾರಿಗಳು ಕೂಡ ಒತ್ತಾಯಿಸ್ತೇವೆ. ಹಾಗಾಗಿ ಇಂತಹ ಭ್ರಷ್ಟಾಚಾರಕ್ಕೆ ಇಳಿದಿರುವಂತಹ ಅಧಿಕಾರಿಗಳನ್ನ ನೀವು ತನಿಖೆ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇವತ್ತು ಮಾತೆತ್ತಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಅಭಿವೃದ್ಧಿ ಅಧಿಕಾರಿಗಳಂತ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ನೀವತ್ತು ಗ್ರಾಮ ಪಂಚಾಯತಿಗಳನ್ನ ಅಭಿವೃದ್ಧಿ ಮಾಡ್ತೀವಿ, ಉದ್ಧಾರ ಮಾಡ್ತೀವಿ, ಬಡ ಜನರನ್ನ, ಕಾರ್ಮಿಕರನ್ನ, ರೈತರನ್ನ ನೀವು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತೀರಿ. ಇವತ್ತು ಗ್ರಾಮ ಪಂಚಾಯತಿಯ ಬಡವರ ಹಸಿವನ್ನು ನೀಗಿಸುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ಹಳ್ಳ ಹಿಡಿತಿದೆ. ನೀವೇನ್ ಮಾಡ್ತಿದ್ದೀರಿ? ಮೇಲ್ನೋಟಕ್ಕೆ ಅಲ್ಲಿ ನೋಡಿದ್ರೆ ನೀವು ರಾಜ್ಯದಲ್ಲಿ ಕೂತ್ಕೊಂಡು ಕೇಸಿ ಇವತ್ತು ಬಡವರನ್ನ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತೀರಿ. ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಬಡವರು ಸಾಯ್ತಾ ಇದ್ದಾರೆ, ಬಡವರಿಗೆ ಸರಿಯಾದ ಕೂಲಿ ಸಿಗ್ತಾ ಇಲ್ಲ, ಸರಿಯಾಗಿ ಆ ಯೋಜನೆ ಅನುಷ್ಠಾನ ಆಗ್ತಿಲ್ಲ, ಬಡ ಜನರು ಗುಳೆ ಹೋಗ್ತಿದ್ದಾರೆ. ಇದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ರಿ ಸ್ವಾಮಿ. ನೀವು ಮಾತೆತ್ತಿರೆ ನೀವು ಬಡತನನ ನಿರ್ಮೂಲ ಮಾಡ್ತೀವಿ ಅಂತ ಹೇಳ್ತೀರಿ, ಮಾತೆತ್ತಿರೆ ಬಡವರನ್ನ ಗುಳೆ ಹೋಗೋದನ್ನ ತಪ್ಪಿಸ್ತೀವಿ ಅಂತ ಹೇಳ್ತೀರಿ. ಆದರೆ ಇವತ್ತು ಹಳ್ಳಿ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಬಡ ಜನರು ಗುಳೆ ಹೋಗೋದನ್ನು ಇನ್ನೂವರೆಗೂ ತಪ್ಪಿಸೋಕ್ಕಾಗ್ತಾ ಇಲ್ಲ. ಗ್ರಾಮೀಣ ಜನರ ಬದುಕನ್ನ ನೀವು ಕಟ್ಟಿಕೊಡಬೇಕು. ಆ ನಿಟ್ಟಿನಲ್ಲಿ ಈ ಮಹತ್ವಾಕಾಂಕ್ಷಿ ಯೋಜನೆ ಜಾರಿಗೊಳಿಸಬೇಕು. ಮುಂದಿನ ದಿನಮಾನದಲ್ಲಿ ಈ ಯೋಜನೆಯಲ್ಲಿ ಯಾವುದೇ ಥರ ಅಕ್ರಮ ಆಗದೆ, ಭ್ರಷ್ಟಾಚಾರ ಆಗದೆ ಅದಕ್ಕೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಬೇಕು. ಇವತ್ತೇನು ಸಿಂಧನೂರು ತಾಲೂಕು ಪಂಚಾಯತಿ ಒಳಪಡುವಂಥ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಮತ್ತು ಕಿರಿಯ ಅಭಿಯಂತರರು, ಜೂನಿಯರ್ ಇಂಜಿನಿಯರ್ಗಳ ಮೇಲೆ ನೀವು ಕಠಿಣ ಕಾನೂನನ್ನು ಜಾರಿಗೊಳಿಸದೇ ಹೋದರೆ ಕೃಷಿ ಕೂಲಿ ಕಾರ್ಮಿಕರ ವೇದಿಕೆ ಹಕ್ಕುಗಳ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ನಾವು ತಾಲೂಕು ಪಂಚಾಯತಿ ಮುಂದೆ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ಳುವುದು ಅನಿವಾರ್ಯ ಅಂತೇಳಿ ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯತಿ ಸಿಂಧನೂರು ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಈ ಒಂದು ಹೋರಾಟದ ಮುಖಾಂತರ ನಾವು ಹಕ್ಕೊತ್ತಾಯನ ಮಂಡಿಸ್ತಾ ಇದ್ದೇವೆ. ಧನ್ಯವಾದಗಳು.
ಬೇಕೇ ಬೇಕು.